ನಮಸ್ಕಾರ ಸರ್. ನೂರ ನಲವತ್ನಾಲ್ಕು ವರ್ಷದ ಇದಕ್ಕೆ ಇತಿಹಾಸ ಇದೆ ಮತ್ತು ಇದಕ್ಕೆ ಈ ನಡೆದಿರೋದಕ್ಕೆ ಕುಂಭಮೇಳ ಅಂತ ಹೇಳಿದ್ದಾರೆ. ಅದಕ್ಕೆ ಏನಾದರೂ ತಮ್ಮಲ್ಲಿ ಕುತೂಹಲ ಕೇಳ್ತಾ ಇದ್ದೀನಿ, ಇದಕ್ಕೆ ಏನಾದರೂ ಪುರಾವೆ ಇದೆಯಾ ಸ್ವಾಮಿ?
ಹೇಳಿ.
ನೂರ ನಲವತ್ನಾಲ್ಕು ವರ್ಷದ ಇತಿಹಾಸ ಅಲ್ಲ, ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದು ಸಲ ನಡೆಯುತ್ತೆ ಅಂತ.
ಒಂದ್ಸಲ ಮಹಾಕುಂಭ
ಒಂದು ನಡೆಯುತ್ತೆ ಅನ್ನೋದಕ್ಕೆ ಇದಕ್ಕೇನದಕ್ಕೂ ಒಂದು ಪುರಾವೆ ಇದೆಯಾ ಸ್ವಾಮಿ?
ಇತಿಹಾಸ ಎರಡು ಸಾವಿರದ್ದು ಏನೋ ಗೊತ್ತಿಲ್ಲ, ಇದು ಯಾವಾಗಿಂದ ನಡ್ಕೊಂಡು ಬರುತ್ತೆ?
ಪುರಾಣಗಳಲ್ಲಿದೆ, ಪುರಾಣಗಳು ಶಂಕರಾಚಾರ್ಯರಿಂದ ಈಚೆಗೆ.
ಹ್ಞೂ ಹ್ಞೂ
ನೋಡ್ಲಿಕ್ಕೆ ಹೋದರೆ ಜನಗಳು ಹೋಗಿದ್ದಾರೆ, ಇಷ್ಟೊಂದು ಪರಿಸರ ಮಾಲಿನ್ಯದ ರಿಪೋರ್ಟ್ ಕೂಡ ಬಂದಿದೆ, ಜನಗಳಿಗೆ ತೊಂದರೆನೂ ಆಗ್ತಾ ಇದೆ, ಆರೋಗ್ಯದ ಮೇಲೆ ಪರಿಣಾಮನೂ ಬೀರ್ತಾ ಇದೆ. ಹಾಗಿದ್ದು ಹಾಂ.
ಅಮ್ಮ, ಆರೋಗ್ಯಕ್ಕೂ ತೊಂದರೆ ಇಲ್ಲ, ಪರಿಣಾಮನೂ ಬೀರ್ತಾ ಇಲ್ಲ. ನೋಡಿ, ನಲವತ್ತು ಕೋಟಿ ಜನ ಒಂದು ಕಡೆ ಸೇರಿದಾಗ ನಲವತ್ತು ಸಾವಿರ ಜನರು ಕಾಲರ ಬರಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಏನೊಂದು ಅದು ಆ ಕಾಲು ತುಳಿತಕ್ಕೂ ಕೂಡ ಅದೇನೇನೋ ಇದೆ, ಯಾರೋ ಏನೇನೋ ಮಾಡಿದ್ದಾರೆ ಅಂತಿದೆ. ಅಲ್ಲಿ ಆ ವಾತಾವರಣ ನೀವು ನೋಡಿದ್ರೆ ಇದು ಭೂಲೋಕ ಅಲ್ಲ. ಯಾರು ಓಡೋದಾಗಲಿ, ಯಾಕೆಂದರೆ ಅಲ್ಲಿರೋ ಪೊಲೀಸ್ ಆಫೀಸರ್ಸು ಅಷ್ಟು ಅಡ್ಮಿನಿಸ್ಟ್ರೇಷನ್ ಅಂದರೆ, ಮ್ಯಾನೇಜ್ಮೆಂಟ್ ಅಂದರೆ ಹೇಗಿರಬೇಕು ಅನ್ನೋದಕ್ಕೆ ನೀವು ಕುಂಭಮೇಳ ನೋಡಬೇಕಾಗಿತ್ತು. ನನಗೆ ನಡೆಯೋಕ್ಕಾಗುತ್ತಾ ಅಂತ ಡೌಟ್ ಇತ್ತು, ಯಾಕೆಂದರೆ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು, ವಾಕಿಂಗೇ ಮಾಡಿಲ್ಲ ತಿಂಗಳಾನುಗಟ್ಟಲೆ, ಕಾಲಿನಲ್ಲಿ ಎಷ್ಟು ಎನರ್ಜಿ ಇದ್ದಿತ್ತು ಡೌಟ್ ಇತ್ತು.
ಹ್ಞೂ
ವೀಲ್ ಚೇರ್ ಬುಕ್ ಮಾಡಿದ್ದೆ.
ಹ್ಞೂ
ಆದರೆ ಲಕ್ನೋಯಿಂದ ಅಯೋಧ್ಯೆಗೆ ಹೋದೆ. ಅಲ್ಲಿ ಲತಾ ಮಂಗೇಶ್ಕರ್ ಸರ್ಕಲ್ ಅಂತಿದೆ, ಅಲ್ಲಿ ಬಸ್ಸಿಂದ ಇಳಿದ್ವಿ.
ಹೌದು.
ಆ ಜನರ ಉತ್ಸಾಹ ನೋಡಿ ಹತ್ತು ಕಿಲೋಮೀಟರ್ ನಡೆದುಬಿಟ್ಟೆ. ನೀವು ಬೇರೆ ಆಗಿಬಿಡ್ತೀರಿ ಅಲ್ಲಿಗೆ ಹೋದರೆ, ನಿಮ್ಮ ಮೆಂಟಲ್ ಪ್ಲೇನೇ ಬೇರೆ ಆಗಿಬಿಡುತ್ತೆ. ಏನು ತೊಂದ್ ನೀರು ಕುಡಿಬೇಡಿ ಅಂತಂತಾರೆ, ಏನು ಸುಳ್ಳು. ನಾನು ಒಂದು ಎರಡು ಎರಡು ನಾಲ್ಕು ಲೀಟ್ರ್ ನೀರು ತಂದಿದ್ದೀನಿ, ಎಲ್ಲರೂ ಕೊಡ್ತಾ. ಗಂಗಾ ನದಿ ನೀರು ಅದೇನೆ, ನೀವು ನೂರು ವರ್ಷ ಇಟ್ಟರು ಕೆಡಲ್ಲ ಅದು. ಯಾರೋ ನಮ್ಮ ತಾತನ ಕಾಲದಲ್ಲಿ ಕಾಶಿಗೆ ಹೋಗಿ ಗಂಗೆ ತಂದವರು ನಮ್ಮ ಮನೇಲಿ ಇಟ್ಕೊಂಡಿರ್ತಾರೆ. ಯಾರಾದರೂ ತೀರ್ಕೊಳ್ಳೋ ಕಾಲದಲ್ಲಿ ಅದನ್ನು ಓಪನ್ ಮಾಡಿ ಎರಡು ಹನಿ ಗಂಗೆ ನೀರು ಹಾಕ್ತಾರೆ. ಆವತ್ತು ಪ್ರಪಂಚದ ಏಕಮೇವ ನದಿ, ನೂರಾರು ವರ್ಷಗಳಗಟ್ಟಲೆ ನೀರಿಟ್ಟರು ಕೆಡದೇ ಇರೋ ನೀರು ಗಂಗಾ ನದಿ.